ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಮಾತನಾಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ಸಚಿವ ಸಂಪುಟದಿಂದ ವಜಾಗೊಳಿಸಿ ದೇಶದಿಂದಲೇ ಗಡಿಪಾರು ಮಾಡುವಂತೆ ಆಗ್ರಹಿಸಿ ನಂಜನಗೂಡು ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ನಂಜನಗೂಡು ನಗರದ ಹುಲ್ಲಹಳ್ಳಿ ವೃತ್ತದ ಬಳಿ ಜಮಾವಣೆಗೊಂಡ ದಲಿತ ಸಂಘಟನೆಗಳ ಮುಖಂಡರು ಹಾಗೂ ಕಾರ್ಯಕರ್ತರು ಮೈಸೂರು ಊಟಿ ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆದು ಮಾನವ ಸರಪಳಿ ನಿರ್ಮಿಸಿ ಅಮಿತ್ ಶಾ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಒಕ್ಕೂಟದ ಅಧ್ಯಕ್ಷ, ಪದಾಧಿಕಾರಿಗಳು ಹಾಗೂ ಮುಖಂಡರು ಮಾತನಾಡಿ ಅಮಿತ್ ಶಾ ಅವರ ಹೇಳಿಕೆಯನ್ನ ತೀವ್ರವಾಗಿ ಖಂಡಿಸಿ ಅವರನ್ನ ಸಂಪುಟದಿಂದ ವಜಾಗೊಳಿಸಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಆತನನ್ನ ಗಡಿಪಾರು ಮಾಡಬೇಕು ಅಂತ ಆಗ್ರಹಿಸಿದರು. ಇಲ್ಲವಾದಲ್ಲಿ ರಾಷ್ಟ್ರವ್ಯಾಪ್ತಿ ಉಗ್ರ ಹೋರಾಟವನ್ನ ಹಮ್ಮಿಕೊಂಡು ಬಂದ್ ಮಾಡುವುದಕ್ಕೂ ಕರೆ ನೀಡಲಾಗುವುದು ಅಂತ ಎಚ್ಚರಿಸಿದರು. ಒಂದು ಗಂಟೆಗಳಿಗೂ ಹೆಚ್ಚು ಕಾಲ ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆದ ಪರಿಣಾಮ ಕೆಲಕಾಲ ಸಂಚಾರ ಅಸ್ತವ್ಯಸ್ತಗೊಂಡಿದ್ದು ಸಾರ್ವಜನಿಕರು ಪರದಾಡುವಂತಾಯಿತು.
ಅಮಿತ್ ಶಾ ಕಲಾಪದ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧವಾಗಿ ತುಚ್ಛವಾದ ಒಂದು ಹೇಳಿಕೆಯನ್ನು ನೀಡಿರ್ತಕ್ಕಂಥದ್ದನ್ನ ಇವತ್ತು ದಲಿತ ಸಂಘಟನೆಗಳ ಒಕ್ಕೂಟ ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಇದು ಅಮಿತ್ ಶಾ ಒಬ್ಬನ ಹೇಳಿಕೆಯಲ್ಲ, ಇದು ಸಂಘ ಪರಿವಾರದ ಗುಂಪಿನ ಒಂದು ಹೇಳಿಕೆ ಅನ್ನೋದನ್ನ ನಾವೆಲ್ಲರೂ ಈಗ ಅರ್ಥಕೋಬೇಕಾಗಿದೆ. ಯಾಕೆ ಅಂತಂದ್ರೆ ಈ ದೇಶಕ್ಕೆ ಸಂವಿಧಾನ ಸಮರ್ಪಣೆಯಾದ ದಿನದಿಂದಲೂ ಸಹ ಇಂಥ ಹೇಳಿಕೆಗಳು ಒಬ್ಬರಲ್ಲ ಒಬ್ಬರ ಬಾಯಿಯಲ್ಲಿ ಬರ್ತಾನೆ ಇದೆ. ಎಂದು ಈ ದೇಶ ಸಂವಿಧಾನವನ್ನ ಸಮರ್ಪಣೆಗೊಂಡು ಪ್ರಜಾಪ್ರಭುತ್ವ ಜಾರಿಗೆ ಬಂತು, ಅಂದಿನಿಂದಲೂ ಸಹ ಈ ದೇಶದ ಶೋಷಿತ ಸಮುದಾಯ ಆಸ್ತಿ ಹಕ್ಕು, ಅಧಿಕಾರದ ಹಕ್ಕನ್ನ ಅನುಭವಿಸೋದ್ರ ಮುಖಾಂತರ ಸಮಸಮಾಜದ ನಿರ್ಮಾಣಕ್ಕೆ ಕಾರಣವಾಗ್ತಾ ಇರೋದನ್ನ ಸಹಿಸಲಾಗದಂತ ಸಂಘ ಪರಿವಾರದ ಬಾಯಿಗೆ ಬಿಸಿ ತುಪ್ಪವನ್ನ ಇಟ್ಟಂತಾಗಿದೆ. ಅಂದಿನಿಂದಲೂ ಸಹ ಇವರು ಈ ದೇಶದ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ವಿರುದ್ಧವಾದ ಹೇಳಿಕೆ ಮಾಡ ಕೊಡೋದು, ದಾಳಿ ಮಾಡ್ತಕ್ಕಂಥ ಪ್ರವೃತ್ತಿಯನ್ನ ಬೆಳೆಸ್ಕೊಂಡು ಬರ್ತಾ ಇದ್ದಾರೆ. ಇದು ಕೇವಲ ಅಮಿತ್ ಶಾನ ಹೇಳಿಕೆಯಲ್ಲ, ಇಡೀ ಈ ದೇಶದ ಸಂಘ ಪರಿವಾರ ಮತ್ತು ಮನುವಾದಿಗಳ ಹೇಳಿಕೆ ಅಂತ ನಾವು ಈ ಸಂದರ್ಭದಲ್ಲಿ ಪರಿಗಣಿಸ್ತಾ ಕೂಡಲೇ ರಾಷ್ಟ್ರಪತಿಯವರು ಇಂಥ ವಿಷಜಂತುಗಳನ್ನ ಹೊಸಕ ಹಾಕಬೇಕು. ಇಲ್ಲ ಅಂತಂದ್ರೆ ಈ ಪ್ರಜಾಪ್ರಭುತ್ವ ರಾಷ್ಟ್ರ ಮತ್ತೆ ಪ್ರಭುತ್ವ ರಾಷ್ಟ್ರವಾಗಿ ಅಸಮಾನತೆಯ ಗೂಡಾಗ್ತದೆ. ಹಾಗಾಗಿ ಕೂಡಲೇ ರಾಷ್ಟ್ರಪತಿಗಳು ಈ ವಿಷಜಂತುವನ್ನ ದೇಶದಿಂದ ಗಡುಪಾರು ಮಾಡಬೇಕು. ಹಾಗೆ ನರೇಂದ್ರ ಮೋದಿ ಅವರಿಗೆ ಏನೋ ಅವತ್ತು ಅಧಿಕಾರವನ್ನ ಸ್ವೀಕರಿಸುವ ಸಂದರ್ಭದಲ್ಲಿ ಈ ದೇಶದ ಸಂವಿಧಾನದಿಂದ ನಾನು ಚಾ ಮಾಡ್ತಕ್ಕಂಥವನು ಈ ದೇಶದ ಪ್ರಧಾನಿಯಾಗಿದ್ದೇನೆ ಎನ್ನುವ ಒಂದು ಹೆಮ್ಮೆಯ ಮಾತಾಡಿದ್ದಾರೋ, ಅದೇ ರೀತಿ ಅವರಿಗೆ ಗೌರವವಿದ್ರೆ, ಈ ಸಂವಿಧಾನದ ಬಗ್ಗೆ ಗೌರವವಿದ್ರೆ ಕೂಡಲೇ ಸಚಿವ ಸಂಪುಟದ ಗೃಹ ಸಚಿವನನ್ನ ವಜಾ ಮಾಡಿ ಆತನ ವಿರುದ್ಧ ಕಠಿಣವಾದ ಕಾನೂನನ್ನ ಜರುಗಿಸಬೇಕು ಅಂತ ಹೇಳಿ ಮಾನ್ಯ ಪ್ರಧಾನಮಂತ್ರಿಗಳು ಮತ್ತೆ ರಾಷ್ಟ್ರಪತಿಗಳನ್ನ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಜೈ ಭೀಮ್, ಜೈ ಭಾರತ್. ಮಲ್ಲಹಳ್ಳಿ ನಾರಾಯಣ್, ನಾನು ಜಿಲ್ಲಾ ಪ್ರಧಾನ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ.
ದೇಶದ ಸಂವಿಧಾನ ಶಿಲ್ಪಿ, ಈ ವಿಶ್ವದ ನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಮಾತನಾಡ್ಬೇಕಾದ್ರೆ ಗೇಲಿ ಮಾಡಿ ಮಾತನಾಡಿದ್ದಾರೆ. ಅದು ಯಾವ ರೀತಿ ಅಂತಂದ್ರೆ, ವಿರೋಧ ಪಕ್ಷದವ್ರನ್ನ ಟೀಕೆ ಮಾಡುವ ಭರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೀವು ಜಪ ಮಾಡೋ ಬದಲು ದೇವರ ಹೆಸರನ್ನ ನೀವು ಜಪ ಮಾಡಿದ್ರೆ ನೀವೆಲ್ಲ ಸ್ವರ್ಗಕ್ಕೆ ಹೋಯ್ತಿದ್ರಿ ಅನ್ನೋ ಒಂದು ಒಂದು ಅವ- ಅಪಮಾನವಾದಂತ, ಅವಹೇಳನಕಾರಿ ಅಂತ, ಬಹುಜನರ ಭಾವನೆಗಳಿಗೆ ಧಕ್ಕೆ ಆಗೋ ತರ ಒಂದು ಅಸಂವಿಧಾನಿಕ ಪದವನ್ನ ಸದನದ ಒಳಗೆ ಬಹಳ ಚುತ್ತವಾಗಿ ಮಾತಾಡಿದ್ದಾರೆ. ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರೋರು, ಕೇಂದ್ರ ಸರ್ಕಾರದ ಮಂತ್ರಿಗಳು, ಈ ತರವಾಗಿ ಬಾಬಾ ಸಾಹೇಬ್ರು ಕೊಟ್ಟಂತ ಸಂವಿಧಾನದಲ್ಲೇ ಅವರು ಹುದ್ದೆನ ಅಲಂಕರಿಸಿರಂತ ವ್ಯಕ್ತಿ ಈ ರೀತಿ ಮಾತನಾಡ್ತಿರ್ಬೇಕಾದ್ರೆ ಅವರ ಉದ್ದೇಶ ಏನು? ಆರ್ ಎಸ್ ಎಸ್ ನವರ ಉದ್ದೇಶ ಏನು? ಬಿಜೆಪಿಯವರ ಉದ್ದೇಶ ಏನು ಅಂದ್ರೆ ಸಂವಿಧಾನನ ನಾಶ ಮಾಡ್ಬೇಕು, ಬಾಬಾ ಸಾಹೇಬ್ರು ಅಲ್ಲ ನಮ್ಗೆ ಮನು ಸಂಸ್ಕೃತಿ ಅನ್ನೋದನ್ನ ಅವರು ಇಂಡೈರೆಕ್ಟ್ ಆಗಿ ಸದನದ ಒಳಗಡೆ ಬಹಿರಂಗವಾಗಿ ಹೇಳಿದ್ದಾರೆ. ಆದ್ರೆ ಇವತ್ತು ರ- ದೇಶಾದ್ಯಂತ ಆಕ್ರೋಶ ಬಂದ್ಮೇಲೆ ನಾನು ಹೇಳಿದ್ದು ಆತಲ್ಲ, ನಾವು ತಿ- ಕಾಂಗ್ರೆಸ್ನವರು ತಿರ್ಚಿದ್ದಾರೆ ಅಂತ ವಿರೋಧ ಪಕ್ಷದ ಮೇಲೆ ಅವರು ತಮ್ಮ ತಪ್ಪನ್ನ ಸಮರ್ಥನೆ ಮಾಡ್ಕೊಳ್ಳೋಂತ ಕೆಲಸಗಳನ್ನ ಮಾಡ್ತಾರೆ. ಆದ್ರೆ ಅವ್ರ ಮನಸ್ಸಿನಲ್ಲಿ ಏನಿತ್ತು ಅನ್ನೋದನ್ನ ಹೊರಗಾಕಿದ್ದಾರೆ. ಹಾಗಾಗಿ ಇವತ್ತು ನಂಜನಗೂಡಿನ ದಲಿತ ಸಂಘಟನೆ ಒಕ್ಕೂಟದವರು ಹಾಗೂ ಪ್ರಗತಿಪರ ಸಂಘಟನೆಯವರು ಎಲ್ಲ ಸೇರಿ ಅಮಿತ್ ಶಾ ಅವರನ್ನ ಸಚಿವ ಸಂಪುಟದ ವಜಾ.